ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ ಚೈತ್ರ ಕೊಟ್ಟರು. ಸೊ ಅವ್ರು ನಂಗೆ ತುಂಬಾ ಇಷ್ಟ ಆದ್ರು.
ಬಿಗ್ ಬಾಸ್ ಅಲ್ಲಿ ಈ ಸಲ ಫೈಟ್ ಇರೋದೇ ಅವರೇನೆ.
ತುಂಬಾ ಡಬಲ್ ಗೇಮ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಇದ್ರೆ ಈ ಕಡೆ ಇರ್ಬೇಕು, ಇಲ್ಲ ಅಂದ್ರೆ ಆ ಕಡೆ ಇರ್ಬೇಕು.
ಅವರು ಜಾಸ್ತಿ ಮಾತಾಡ್ತಾರೆ.
ತುಂಬಾ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅವರು.
ಎರಡ್ ದಿವಸಕ್ಕೆ ಅವ್ರ ಫೇಸ್ ಅನ್ನೋದು, ರಿಯಾಲಿಟಿ ಅನ್ನೋದು ತೋರಿಸ್ತವ್ರೆ.
ಫಸ್ಟಿಂದನೂ ಜಾಸ್ತಿನೇ ಮಾತಾಡ್ತಾರೆ ಅವ್ರು, ಎಲ್ಲ ವಿಷಯಕ್ಕೂ ಬೇಗ ರಿಯಾಕ್ಟ್ ಆಗ್ತಾರೆ.
ತುಂಬಾನೇ ಇದೆ ಮುಂದೆ ಪಕ್ಕದ. ಈ ಸಲ ಬಿಗ್ ಬಾಸ್ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಜಾಸ್ತಿ ಬಂದಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಈ ಸಲ.
ಇಬ್ರು ಆಕ್ಟರ್ಗಳು ಬಹಳ ಕುತಂತ್ರ ಮಾಡ್ತಾ ಇದಾರೆ ಗಂಡಸ್ರು.
ಮೇಡಮ್, ನೆನ್ನೆ ಬಿಗ್ ಬಾಸ್ ನೋಡಿದ್ರ?
ನೋಡಿದ್ವಿ.
ಯಾರು ಇಷ್ಟ ಆದ್ರು ಮೇಡಮ್?
ನಮ್ಗೆ ಲಾಯರ್ ಇಷ್ಟ ಆದ್ರು.
ಎಲ್ರು ತಿಪ್ಪೆ ಸಾರ್ಸೋ ತರ ಮಾತಾಡ್ತಾ ಇದಾರೆ.
ಹೇಳಿ, ಯಾರು ಇಷ್ಟ ಆದ್ರು ಬಿಗ್ ಬಾಸ್ ಅಲ್ಲಿ?
ನನಗೆ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ ಚೈತ್ರ ಕೊಟ್ಟರು. ಸೊ ಅವ್ರು ನಂಗೆ ತುಂಬಾ ಇಷ್ಟ ಆದ್ರು. ಅಂಡ್ ಧನ್ರಾಜ್ ತುಂಬಾ ಇಷ್ಟ ಆದ್ರು. ಅದರ್ವೈಸ್ ಇನ್ಯಾರು ಇನ್ನೂ ಅಂತ ಗೊತ್ತಾಗ್ತಾ ಇಲ್ಲ, ಇನ್ನು ಮುಂದೆ ನೋಡ್ಬೇಕಷ್ಟೇ.
ಅವರು Chaithra kundapura ಅವ್ರು ಜಾಸ್ತಿ ಮಾತಾಡ್ತವ್ರೆ, ಭಯ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ಮನೆಯವರೆಲ್ಲ. ಹಂಗಾಗಿ ನಿಮ್ಗೆ
ಅವ್ರು ಇದ್ದಿದ್ದಂಗೆ ಹೇಳ್ತಾ ಇದಾರೆ. ಸೊ ಏನು ಭಯ ಪಡೋ ಅಂಥದ್ದು ಏನು ಅವರು ಮಾತಾಡ್ತಾ ಇಲ್ಲ. ಸೊ ನಂಗೆ ಅವ್ರು ಪರ್ಸ್ನಲಿ ತುಂಬಾ ಇಷ್ಟ ಆದ್ರು. ಚೆನ್ನಾಗಿದೆ ಅವ್ರ ಪರ್ಫಾರ್ಮೆನ್ಸ್, ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
lawyer jagadish ಅವ್ರು ಏನಾದ್ರು ಡಬಲ್ ಗೇಮ್ ಮಾಡ್ತಿದ್ದಾರೆ?
ತುಂಬಾನೇ ಆಡ್ತಾ ಇದ್ದಾರೆ ಅಂತ ನಂಗೆ ಅನ್ನಿಸ್ತು. ಯಾಕಂದ್ರೆ ಈ ಕಡೆನೂ ಹೇಳ್ತಾರೆ, ಆ ಕಡೆನೂ ಹೇಳ್ತಾರೆ, ಅಂಡ್ ನೀರು ಕೊಡ್ತಾರೆ, ಆಮೇಲೆ ನೆಕ್ಸ್ಟ್ ಇವರೇ ಕೇಳಿದ್ರು ಅಂತಾನೂ ಹೇಳ್ತಾರೆ. ಸೊ ತುಂಬಾ ಸೇಫ್ ಗೇಮ್ ಮಾಡ್ತಾ ಇದಾರೆ ಅಂಡ್ ಡಬಲ್ ಗೇಮ್ ಮಾಡ್ತಾ ಇದಾರೆ ಅಂತ ಅನಿಸ್ತು.
ಕಿಚ್ಚೆ ಬರ್ಸ್ತವ್ರ ಅಂತ ಅಂದ್ಬಿಟ್ಟು ಯಾಕಂದ್ರೆ ಈ ಟೀಮಲ್ಲಿ
ಅಂದ್ರೆ ಈಗ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲಾರ್ಗೂನು ಈ ಟೀಮ್ ಅಲ್ಲಿ ಇದು ಆ ಟೀಮ್ ಸಪೋರ್ಟ್ ಮಾಡತ್ತಾರ, ಆ ಟೀಮ್ ಅಲ್ಲಿ ಇದು ಈ ಟೀಮ್ ಸಪೋರ್ಟ್ ಮಾಡತ್ತಾರ. ಸೊ ಸಾಫ್ಟ್ ಕಾರ್ನರ್ ತೋರ್ಸತ್ರನೂ ಇರ್ತಾರೆ ಅಂಡ್ ಆಮೇಲೆ ಮತ್ತೆ ಅವ್ರ ಮೇಲೆ ಇದನ್ನು ಮಾಡೋದಿರ್ತಾರೆ ಅಂತ ತುಂಬಾ ಡಬಲ್ ಗೇಮ್ ಮಾಡ್ತಾ ಇದಾರೆ ಅಂತ ಅನಿಸ್ತು. ತುಂಬಾನೇ ಇದೆ ಮುಂದೆ ಪಕ್ಕದ. ಈ ಸಲ ಬಿಗ್ ಬಾಸ್ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಜಾಸ್ತಿ ಬಂದಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಈ ಸಲ.
ನೋಡು.
ಹೇಳಿ, ಯಾರು ಇಷ್ಟ ಆದ್ರು ಬಿಗ್ ಬಾಸ್ ಅಲ್ಲಿ?
ನನ್ಗೆ ಐಶ್ವರ್ಯ ಅವ್ರು ತುಂಬಾ ಇಷ್ಟ ಆದ್ರು. ಅವ್ರ ಇನ್ನ ನೋಡಿಲ್ಲ ಹೆಂಗ್ ಆಡ್ತವ್ರೆ ಅಂತ, ಬಟ್ ನೋಡೋಣ ಇನ್ನ ಮುಂದೆ ಹೆಂಗ್ ಆಡ್ತಾರೆ. ಇವಾಗ ಸದ್ಯಕ್ಕೆ ಐಶ್ವರ್ಯ ಅವ್ರು ಇಷ್ಟ ಆದ್ರು. ಮತ್ತೆ ಚೈತ್ರ ಅವ್ರು ಬಂದ್ಬಿಟ್ಟು ಎರಡ್ ದಿವಸಕ್ಕೆ ಅವ್ರ ಫೇಸ್ ಅನ್ನೋದು, ರಿಯಾಲಿಟಿ ಅನ್ನೋದು ತೋರಿಸ್ತವ್ರೆ. ನಿನ್ನೆ ನಾಮಿನೇಷನ್ ಅಲ್ಲೂ ನೋಡಿದ್ರು, ಎಲ್ಲಾರು ಚೈತ್ರ ಅವ್ರಿಗೆ ಹಾಕ್ತವ್ರೆ. ಮತ್ತೆ ಇವತ್ ಪ್ರೋಮೋ ಅಲ್ಲಿ ಬಂದ್ಬಿಟ್ಟು ನೋಡಿದೇನಂದ್ರೆ ಅವರು ಆಪಲ್ ಕಿತ್ಕೊಂಡ್ ಹೋಗೋದು, ಕಿತ್ಕೊಂಡ್ ಹೋಗಿದ್ದು ಕರೆಕ್ಟ್ ಅಲ್ಲ, ಮತ್ತೆ ಬಿಸಾಕಿದ್ರು. ಅವ್ರು ರೂಲ್ಸ್ ಪರವಾಗೆ ಇದ್ ಮಾಡ್ತವ್ರೆ. ನಿನ್ನೆ ಬಿಗ್ ಬಾಸ್ ಹೇಳಿದ್ರು ಹಂಗೆಲ್ಲ ಮಾಡ್ಬಾರ್ದು, ಯಾರ್ ಲಕ್ಸರಿ ಬಜೆಟ್ ಅವರೇ ಇಟ್ಕೋಬೇಕು ಅಂತ. ಬಟ್ ಅವ್ರು ಮಾಡಿದ್ ತಪ್ಪು. ಸೊ
lawyer jagadish ಅವರು ಏನ್ ಹೇಳ್ತೀರಾ? ಯಾಕಂದ್ರೆ ಸ್ವರ್ಗ ನರ್ಕ, ಇವ್ರು ನೋಡೋ ಸ್ವರ್ಗದಲ್ಲಿದ್ದಾರೆ, ಆದ್ರೂ ನರ್ಕದಲ್ಲಿರೋರ್ಗೆ ಹೆಲ್ಪ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಅವ್ರು ತಗೋಬಾರ್ದು ಅಂತ, ಬಟ್ ಅವ್ರಿಗೆ ಹೆಲ್ಪ್ ಮಾಡ್ತವ್ರೆ. ಮತ್ತೆ ಅವ್ರು ವಾದಿಸ್ತವ್ರೆ, ಇಲ್ಲ ನಾನ್ ಮಾಡಿದ್ದೆ ಕರೆಕ್ಟು, ಹಂಗೆ ಅಂತ. ಇದ್ರೆ ಈ ಕಡೆ ಇರ್ಬೇಕು, ಇಲ್ಲ ಅಂದ್ರೆ ಆ ಕಡೆ ಇರ್ಬೇಕು. ಅವರು ಎರಡು ಕಡೆ ಮಾತಾಡ್ಕೊಂಡು ನಮಗೇನೋ ಮಾಸ್ಕ್ ಹಾಕಿರೋ ತರ ಅನ್ಸ್ತಾ ಇದೆ. ನೋಡೋಣ ಇನ್ನೇನಾಗುತ್ತೆ.
ತುಕಾಲಿ ಸಂತು ಅವ್ರ ಹೆಂಡತಿ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ಲಾಸ್ಟ್ ಇಯರ್ ತುಕಾಲಿ ಅವ್ರು ಇದ್ರು, ತಿರ್ಗಾ ಅವ್ರ ಹೆಂಡತಿ ಕೊಟ್ಟಿದ್ದಾರೆ, ಏನ್ ಇದು ಸರಿನಾ ತಪ್ಪ?
ಹೌದು, ಅದು ನಾವು ಲಾಸ್ಟ್ ಇಯರ್ ಅನ್ಕೊಂಡಿದ್ವಿ, because ಅವ್ರು ಬಂದಾಗ ಇವರು ಬರ್ತಾರೆ ಅಂತ. ಸೊ ಅವ್ರಿಗೆ ಇನ್ನ ಗೇಮ್ ಓಪನ್ ಅಪ್ ಆಗ್ತಿಲ್ಲ ಅವರು. ನೋಡೋಣ, ಅವ್ರು ಓಪನ್ ಅಪ್ ಆದ್ರೆ ಮೇ ಬಿ ಈ ವೀಕು, ಗೊತ್ತಿಲ್ಲ ಹೆಂಗೆ ಅಂತ, ನೋಡೋಣ ನೆಕ್ಸ್ಟ್ ವೀಕ್.
ಬಿಗ್ ಬಾಸ್ ಅಲ್ಲಿ lawyer jagadish ಅವರು ಮತ್ತೆ ಇವ್ ಕುಂದಾಪುರ ಅವರು ಬಹಳ ಚುರುಕಾಗಿ ಮಾತಾಡ್ತಾರೆ, ಸರಿಯಾದ ಉತ್ತರಗಳನ್ನ ಕೊಡ್ತಾ ಇದ್ದಾರೆ, ತುಂಬಾ ಸ್ಮಾರ್ಟ್ ಆಗಿ ಇದ್ದಾರೆ. ಅವರೇ ಗೆಲ್ಬೋದೇನೋ ಮುಂದಕ್ಕೆ ಅಂತ ಅನ್ನಿಸ್ತಾ ಇದೆ.
ಅಕ್ಕ, ಅವ್ರು ಮಾತಾಡ್ತಿರೋದಕ್ಕೆ ಮನೇಲಿರೋರೆಲ್ಲಾನು ಭಯ ಪಡ್ತಾವ್ರೆ, ಸೊ ಏನ್ ಹೇಳ್ತೀರಾ ಅದಕ್ಕೆ?
ಹೌದೌದು ಹೌದು, ತುಂಬಾ ಕಡ ಕಂಡೀಷನ್ ಆಗಿ ಮಾತಾಡ್ತಾ ಇದ್ದಾರೆ. ಅವರು ಇರೋದನ್ನ ಇದ್ದಂಗೆ ಹೇಳ್ತಾ ಇದ್ದಾರೆ. ಆತರ ಫ್ರಾಂಕ್ ಆಗಿ ಮಾತಾಡೋರು ನಮ್ಗೆ ಯಾರು ಕಾಣಿಸ್ಲಿಲ್ಲ. ಎಲ್ರುನು ತಿಪ್ಪೆ ಸಾರ್ಸೋ ತರ ಮಾತಾಡ್ತಾ ಇದ್ದಾರೆ. ಅವ್ರು ಗೆಲ್ಬೇಕು ಅನ್ನೋದು, ಇವ್ರನ್ನ ಹೊರಗಡೆ ಹಾಕ್ಬೇಕು ಅಂತಾನೆ ಅವ್ರನ್ನ ನಾಮಿನೇಷನ್ ಮಾಡಿರೋದು. ಇದು ಬಹಳ ಒಂದು ಇದಾಗಿದೆ. ಇನ್ನು ಅವ್ರಿಗೆ ಒಳ್ಳೆ ಓಟ್ಗಳು ಬರುತ್ತೆ. ಅವ್ರದ್ದು ವೋಟ್ ಬ್ಯಾಂಕ್ 10 ಲ್ಯಾಕ್ಸ್ ಮೇಲಿದೆ. ಅದರಿಂದ ಅವರು ಈ ಸಲನು ಮತ್ತೆ ಬರ್ತಾರೆ, ಎಂಟ್ರಿ ಆಗ್ತಾರೆ ಅಂತಾನೆ ಹೇಳ್ತಾ ಇದೀವಿ. ನಾಮಿನೇಷನ್ ಇಂದ ಬಚಾವ್ ಆಗ್ತಾರೆ ಅವರು. ಮತ್ತೆ ಬಿಗ್ ಬಾಸ್ ಅಲ್ಲಿ ಈ ಸಲ ಫೈಟ್ ಇರೋದೇ ಅವರೇನೆ. ಅವರು ಮತ್ತೆ ಜಗದೀಶ್ ಅವರು ಅವ್ರು ಎತ್ಲಿಕ್ತಾರೆ, ಮತ್ತೆ ಆಮೇಲೆ ಒಂದಾಗಿ ಮಾತಾಡ್ತಾ ಇದ್ದಾರೆ. ಚೆನ್ನಾಗಿದೆ ಬಿಗ್ ಬಾಸ್ ಅಂತೂ ಒಂದ್ ದಿವ್ಸನೂ ಮಿಸ್ ಮಾಡಂಗಿಲ್ಲ, ಚೆನ್ನಾಗಿದೆ. ಆಮೇಲೆ ಇಬ್ರು ಆಕ್ಟರ್ಗಳು ಬಹಳ ಕುತಂತ್ರ ಮಾಡ್ತಾ ಇದ್ದಾರೆ ಗಂಡಸ್ರು, ಒಬ್ಬೊಬ್ರನ್ನ ಇದ್ ಮಾಡೋದಿಕ್ಕೆ. ಗೌತಮಿ ಡೌನ್ ಆಗ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದೆ, ನೋಡೋಣ ಮುಂದಕ್ಕೆ ಹೇಗ್ ಮಾಡ್ತಾರೆ ಅನ್ನೋದು. ಇವಾಗ ಇವ್ರಿಬ್ರೇ ಆಟ ಆಡಿಸ್ಬೇಕಾದ್ರು.
ಅಕ್ಕ, ತುಕಾಲಿ ಹೆಂಡತಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಅಲ್ಲ, ತುಕಾಲಿ ಎಲ್ಲ ಮಾಡ್ತಾ ಇದ್ದಿದ್ದು ಇಮಿಟೇಟ್ ಮಾಡ್ತಾ ಇದ್ದಿದ್ದು ಅವರು.
ಕೊಟ್ಟಿದ್ದಾರೆ
ಅವ್ರೇನ್ ಅಂತ ಸೀರಿಯಸ್ ಆಗೇನು ಇದ್ ಮಾಡ್ತಾ ಇರ್ಲಿಲ್ಲ. ಬಟ್ ಇವರು ಕುಂದಾಪುರ ಅವರು ನಾಲೆಡ್ಜ್ ಇದೆ, ಅವ್ರ ಕಷ್ಟ ಅನುಭವಿಸಿ ಬಂದಿದ್ದಾರೆ. ಅದ್ರ ಬಗ್ಗೆ ಇವಾಗ ಹೇಳ್ಬೇಕು ಅಂದ್ರೆ ಅವರು ಫ್ರ್ಯಾಂಕ್ ಆಗಿ 100% ಅವರು ಈ ಬಿಗ್ ಬಾಸ್ನ ಚೆನ್ನಾಗಿ ತಗೊಂಡೋಗ್ತಾ ಇದ್ದಾರೆ. ನಮ್ಮ ಅಭಿಪ್ರಾಯ, ಜನಗಳದ್ದು ಇನ್ನೂ ಬಂದಿಲ್ಲ, ಒಂದ್ ದಿವ್ಸ ಆಗಿದೆ ಅಷ್ಟೇ. ಬಟ್ ನೋಡ್ತಾನೆ ಹೇಳ್ಬೋದು ಅಮ್ಮ ಸ್ಮಾರ್ಟ್ ಅಂತ.
Chaithra kundapura,
Bhoomika, ನಮಗೆ ಭೂಮಿಕಾ.
ಭೂಮಿ.
ಭೂಮಿಕಾ ಅವ್ರು ಇಷ್ಟ ಅಂತ. ಏನಕ್ಕೆ ಭೂಮಿಕಾ ಅವರು ಅಂದ್ರೆ ಕೂಲ್ ಆಗಿರ್ತಾರೆ, ಜಾಸ್ತಿ ಮಾತಾಡಲ್ಲ ಅಂತನಾ?
ಅವರು ಸೈಲೆಂಟ್ ಇರ್ತಾರೆ ಜಾಸ್ತಿ.
ಸೈಲೆಂಟ್ ಆಗಿರ್ತಾರಲ್ಲ, ಸೊ
ಸ್ವಲ್ಪ ಮೇಲೆ. Chaithra kundapura ಅವರು ಜಾಸ್ತಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಇಷ್ಟ ಆಗ್ತಲ್ವ ನಿಮ್ಗೆ?
ಆತರ ಏನಿಲ್ಲ, ಇಷ್ಟಾನೇ ಅವರು.
ಅಂದ್ರೆ ಅವರು ಫಸ್ಟಿಂದನೂ ಜಾಸ್ತಿನೇ ಮಾತಾಡ್ತಾರೆ, ಅವ್ರು ಎಲ್ಲ ವಿಷಯಕ್ಕೂ ಬೇಗ ರಿಯಾಕ್ಟ್ ಆಗ್ತಾರೆ. ಸೊ ಅವ್ರೇನ್ ಅಷ್ಟ್ ಲೈಕ್ ಆಗಲ್ಲ. ಭೂಮಿಕಾ ಅವರು ಅವ್ರು ಯಾವಾಗ್ಲೂ ಸೈಲೆಂಟ್.
ಭವ್ಯ ಗೌಡ, ಭೂಮಿಕಾ.
ಹಾ, ಭವ್ಯ ಗೌಡ ಅವರು.
ಅಲ್ಲ, ಏನ್ ಗೊತ್ತಾ, ಬಿಗ್ ಬಾಸ್ ಅಲ್ಲಿ ಸೈಲೆಂಟ್ ಆಗಿತ್ತು ಅಂತಂದ್ರೆ ಆಟ ಆಡಕ್ ಆಗಲ್ಲ, ಫುಲ್ ಅಗ್ರೆಸಿವ್ ಆಗಿದ್ರೆ ಚೆನ್ನಾಗ್ ಆಡೋದು.
ಅಂದ್ರೆ ಸ್ಟಾರ್ಟಿಂಗ್ ಇಂದ ಸೈಲೆಂಟ್ ಆಗೇ ಇರ್ತಾರೆ, ಆಮೇಲೆ ಆಮೇಲೆ ಅವರು
ನೋಡ್ಬೇಕು ಗೇಮ್ಸ್ ಅಲ್ಲಿ ಯಾವ ತರ.
ಓಕೆ.
ಯಾವ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅದು ನೋಡ್ಬೇಕು.
lawyer jagadish ಅವರು ನೋಡಿದ್ರ ಅವ್ರದ್ದು ಆಟನ? ಈ ಕಡೆನೂ ಇದ್ರು, ಆ ಕಡೆನೂ ಇದ್ರು, ಏನ್ ಹೇಳ್ತೀರಾ lawyer jagadish ಅವ್ರ ಬಗ್ಗೆ?
ಹಾ, ಅವ್ರಂದ್ರೆ ಅವರು ನಾವ್ ನೋಡ್ತಿರೋದು ಇವಾಗ ಅವ್ರ ವ್ಯಕ್ತಿತ್ವ ಏನು ಅದೇನು ಗೊತ್ತಿಲ್ವಲ್ಲ ನಮ್ಗೆ. ಸೊ ಇವಾಗ ನೋಡ್ತಾ ಇದ್ವಿ.
Chaithra kundapura ಅವ್ರು ಒಟ್ನಾಗ ಫೈಟ್ ಅಂತೂ ಮಾಡ್ತಾರೆ, ಚೆನ್ನಾಗಿ ಫೈಟ್ ಮಾಡ್ತಾರೆ.
ಹಾ, ಹಾ.
ಮೇಡಮ್, ನೆನ್ನೆ ಬಿಗ್ ಬಾಸ್ ನೋಡಿದ್ರ?
ನೋಡಿದ್ವಿ.
ಯಾರು ಇಷ್ಟ ಆದ್ರು ಮೇಡಮ್?
ನಮಗೆ ಲಾಯರ್ ಇಷ್ಟ ಆದ್ರು.
ಓಕೆ, ಏನಕ್ಕೆ ಮೇಡಮ್ ಲಾಯರ್?
ಅವರು ಎಲ್ಲ ಯೋಚನೆ ಮಾಡಿ ಮಾತಾಡ್ತಾರೆ, ಅದಕ್ಕೆ ಎಲ್ಲ ರೀತಿಯಿಂದ.
ಓಕೆ, ಹಾ ಹಾ ಅಂದ್ರೆ ಎರಡು ಕಡೆನೂ ಡಬಲ್ ಗೇಮ್ ಮಾಡ್ತವ್ರೆ ಅನ್ನೋ ತರ ಅವರು ಸ್ಪರ್ಧಿಗಳು ಹೇಳಿದ್ರು.
ಹಾ,
ಲಾಯರ್ ಆ ತರ ಆಟ ಆಡ್ತಾ ಇದಾರ ಅಂತ ಅಂದ್ಬಿಟ್ಟು.
ಅದ್ರ ಬಗ್ಗೆ ಇನ್ನೂ ಏನು ಹೇಳಕ್ಕಾಗಲ್ಲ, ಒನ್ ವೀಕ್ ಆದ್ಮೇಲೆ ಹೇಳ್ಬೋದು ನೋಡಿ.
Chaithra kundapura ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಅವರು ಜಾಸ್ತಿ ಮಾತಾಡ್ತಾರೆ.
ಓಕೆ, ಅಂದ್ರೆ ಏನೇ ಹೇಳಿದ್ರು ಅದಕ್ಕೊಂದು ಏನೋ ಒಂದು ಹೇಳ್ತಾರೆ.
ಹಾ.
ಒಂದೇನೆ ಆಗಿರೋದು ನಿನ್ನೆ.
ಅಕ್ಕ, ಒಂದಿನ ಆಗಿದೆ. ಈಗ ಬಿಗ್ ಬಾಸ್ ಅಲ್ಲಿ Chaithra kundapura ಅವ್ರು ಹೋಗಿದ್ದಾರೆ.
ತುಂಬಾ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅವರು. ಮತ್ತೆ ಅವರು ಇನ್ನೊಬ್ರು ಒಬ್ರು ಅವ್ರ ಹೆಸರು lawyer Jagadish ಅವರು ಅಷ್ಟೇ ಒಂದ್ ಸ್ವಲ್ಪ ಮತ್ತೆ ಮೊನ್ನೆ ನಿನ್ನೆ ಬಿಸಿನೀರಿಗೆಲ್ಲ ತುಂಬಾ ಸ್ವಲ್ಪ ಕಿತ್ಲಾಡ್ಬಿಟ್ರು ನಿನ್ನೆ.
lawyer Jagadish.
ಆಮೇಲೆ ಅದ್ರ ಬಗ್ಗೆ ಇನ್ನೊಂದ್ ಸಲ ಜಾಸ್ತಿ.
ಅಲ್ಲ, lawyer jagadish ಅವರು ಈ ಟೀಮ್ಗೂ ಸಪೋರ್ಟ್ ಮಾಡ್ತಾವ್ರ, ಆ ಟೀಮ್ಗೂ ಸಪೋರ್ಟ್ ಮಾಡ್ತಿದಾರ.
ಎರಡಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಂದ್ರೆ ಆತರ ಮಾಡ್ಬಾರ್ದಲ್ವಾ ಅಕ್ಕ? ಒಂದ್ ಟೀಮ್ ಸಪೋರ್ಟ್ ಮಾಡ್ಬೇಕಲ್ವಾ?
ಮಾಡ್ಬಾರ್ದು, ಒಬ್ರಿಗೆ ಮಾತ್ರ ಮಾಡ್ಬೇಕು. ಆದ್ರೂ ಅವ್ರು ನ್ಯಾಯ ನ್ಯಾಯ ಅಂತ ಕೊಡೋಕ್ ನಿಂತ್ಕೊಂಡಿರ್ತಾರಲ್ವಾ, ದೊಡ್ಡ ಸ್ಥಾನದಲ್ಲಿ ಯಾವ ರೀತಿಯಲ್ಲಿ ಮಾತಾಡ್ಬೇಕು ಅದ್ ಮಾತಾಡ್ತಾ ಇದ್ದಾರೆ ಅವರು.
ಮನೇಲಿ ಇರೋರ್ಗೆ ಅದೇ ಭಯ ಹೋಗಿದೆ, Chaithra kundapura ಅವರು ಜಾಸ್ತಿ ಮಾತಾಡ್ತಾವ್ರೆ ಅಂತ.
ಹೌದು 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 ಸರ್, ಏನು ಹೇಳಕ್ಕಾಗಲ್ಲ ಸರ್.
ಏನ್ ಹೇಳ್ತೀರಾ ಅಕ್ಕ? ಜಾಸ್ತಿ.
ಸ್ವಲ್ಪ ಅಂದ್ರೆ ಜಾಸ್ತಿ ಮಾತಾಡ್ತಾರೆ ಸರ್ ಅವರು. ಅವ್ರಿಗೆ ಅಗತ್ಯ ಎಲ್ಲ ಬರಂಗೆ ಅಲ್ಲಿ ಬರೋಂಥದ್ದು ಅಗತ್ಯ ಇದ್ದಿಲ್ಲ, ಬಟ್ ಅವ್ರವ್ರು ಇದು ನಾವೇನು ಮಾಡಕ್ಕಾಗಲ್ಲ.
ಒಂದ್ ದಿವಸಕ್ಕೆ ಹಿಂಗಿದ್ದಾರೆ, ಮುಂದಕ್ಕೆ ನೋಡ್ಬೇಕು.
ಹೌದು.